ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತು ಬಗ್ಗೆ ಮಾಹಿತಿ ಇದೆ. ಅದರ ಜೊತೆಯಲ್ಲಿ ಈಗ ಬಡ್ಜೆಟ್ನಲ್ಲಿ ಇವತ್ತು ಕೇಂದ್ರ ಸರ್ಕಾರದ ಬಡ್ಜೆಟ್ ಇದೆ. ಹಾಗಾಗಿ ಏನೇನು ಬಡ್ಜೆಟ್ನಲ್ಲಿ ಏನೇನು ಆಗುವ ಸಾಧ್ಯತೆ ಇದೆ, ನಿರೀಕ್ಷೆ ಇದೆ, ಅದನ್ನು ಕೂಡ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಆಮೇಲೆ ಈಗ ಆಲ್ರೆಡಿ ಮಕ್ಕಳಿಗೆ ಈ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಆದರೆ ಈಗ ಅಂಗನವಾಡಿ ಟೀಚರ್ಗಳ ಕತೆ ಏನು, ಏನಾದರೂ ಅವರನ್ನು ರದ್ದು ಇದು ಮಾಡಿಬಿಡ್ತಾರಾ? ಈಗ ಅಂಗನವಾಡಿಯನ್ನು ಮಾಂಟೆಸರಿ ಅಂತ ಹೇಳಿ LKG UKGಯನ್ನು ಮಾಡ್ತಾ ಇದ್ದಾರೆ. ಈಗ ಈಗಿನ ಆಧುನಿಕತೆಗೆ ತಕ್ಕಂಗೆ ಮುಂದೇನಾಗ್ಬೋದು ಇದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಇದರ ಜೊತೆಯಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ಕೂಡ ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಕೇಂದ್ರ ಸರ್ಕಾರದಿಂದ 3000 ರೂಪಾಯಿ ಬರ್ತಾ ಇದೆಯಾ, ನಿಜವಾಗ್ಲೂ ಏನಿದು? ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಅಂತ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದರೆ ಪ್ರತಿ ತಿಂಗಳು 3000 ರೂಪಾಯಿ ಗೃಹಲಕ್ಷ್ಮಿ ಥರನೇ ಹಣ ಜಮಾ ಆಗ್ತಾ ಇದೆ ಅಂತ ಹೇಳಿ ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹರಿದಾಡ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಈ ರೀತಿಯಾಗಿ ಸಾಕಷ್ಟು ವಿಚಾರಗಳ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಈ ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಲೈವ್ ಮಾಡಿದ್ರೆ, ವಿಡಿಯೋ ಮಾಡಿದ್ರೆ ದಯವಿಟ್ಟು ನಿಮಗೆ ಬರ್ತಾ ಹೋಗುತ್ತೆ, ಓಕೆನಾ? ಈಗ ಮೊದಲನೇದಾಗಿ ನಾನು ಈಗ 2 ದಿನದಿಂದ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತು ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಡೋಕ್ಕೆ ಹೋಗಿಲ್ಲ, ಓಕೆನಾ? ಯಾಕೆಂದರೆ ಸರ್ಕಾರ ದಿನಗಳನ್ನು ಹೇಳ್ತಾ ಹೋಗ್ತಾ ಇದೆ ಹೊರತು ಈಗ ಆಲ್ರೆಡಿ ಜೂನ್ 28ರಿಂದನೂ ದಿನಾಂಕವನ್ನು ನಿಗದಿಪಡಿಸ್ತಾ ಇದೆ. ಬಟ್ ಆದರೆ ಯಾರಿಗೂ ಕೂಡ ಹಣ ಜಮಾ ಮಾಡ್ತಾ ಇಲ್ಲ, ಓಕೆನಾ? ಏನು ಜುಲೈ 13, 14ನೇ ತಾರೀಕು ಒಂದು ಸ್ವಲ್ಪ ಜನರೇ ಬಿಡುಗಡೆ ಆಗಿದ್ದು, ಓವರ್ ಆಲ್ ಇಲ್ಲಿವರೆಗೂ ಲೆಕ್ಕ ಹಾಕಿದರೂ ಕೂಡ ಒಂದು 6ರಿಂದ 7% ಜನರಿಗೆ ಅಷ್ಟೇ ಬಿಡುಗಡೆ ಆಗಿದೆ. ಇನ್ನು 93% ಜನರಿಗೆ ಹಣ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಬಿಡುಗಡೆ ಆಗೋದು ಬಾಕಿ ಇದೆ, ಓಕೆನಾ? 13ನೇ ತಾರೀಕು ನಿಮಗೆ ಬಿಡುಗಡೆ ಆಗಿರೋದು ವಿತ್ ಪ್ರೂಫ್ ಕೂಡ ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋ ನೋಡಿ. ಬಟ್ ಅಷ್ಟರ ಮೇಲೆ ಯಾರಿಗೂ ಕೂಡ ಹಣ ಜಮಾ ಆಗಿರುವ ಪ್ರೂಫನ್ನು ನಮಗೆ ಯಾರೂ ಕಳಿಸೂ ಇಲ್ಲ. ಲೋಕಲ್ಲು ಕೂಡ ಚೆಕ್ ಮಾಡಿದ್ದೀನಿ, ಇಲ್ಲೂ ಕೂಡ ಯಾರಿಗೂ ಜಮಾ ಆಗಿಲ್ಲ. ಬಟ್ ಎಲ್ಲೋ ಹಣ ಒಂದು 2000 ಬಂದಿದೆ, 4000 ಬಂದಿದೆ ಅಂತ ಕಮೆಂಟ್ ಹಾಕ್ತಾರೆ. ಫುಲ್ ಮಾಹಿತಿಯನ್ನು ಪಕ್ಕಾ ಕೊಡ್ತಾ ಇಲ್ಲ, ಓಕೆನಾ? ಬಟ್ ಕಮೆಂಟ್ ಮಾಡ್ತಾ ಇದ್ದಾರೆ ಅಷ್ಟೇ, ಮುಂದಿನ ಮಾಹಿತಿಯನ್ನು ಯಾರು ಕೂಡ ಹೇಳ್ತಾ ಇಲ್ಲ, ಓಕೆನಾ? ಆಮೇಲೆ ಈಗ ಕೇಂದ್ರ ಸರ್ಕಾರದ ಇಂದ 3000 ರೂಪಾಯಿ ಬರ್ತಾ ಇದೆಯಾ, ಏನಿದು ಮಾಹಿತಿ ಅಂತ ಇದ್ದರೆ, ಖಂಡಿತವಾಗ್ಲೂ ಯಾರೋ ಈ ಶ್ರಮ್ ಕಾರ್ಡ್ ಬಗ್ಗೆ, ಈ ಶ್ರಮ್ ಕಾರ್ಡ್ ಯೋಜನೆಯಲ್ಲಿ ಅದು ಕೇಂದ್ರ ಸರ್ಕಾರದ ಯೋಜನೆ, ಈಗ ಅಸಂಘಟಿತ ಕಾರ್ಮಿಕರಿಗೆ ಅಂತ ಹೇಳಿ, ಬಡವರಿಗೆ ಅಂತ ಹೇಳಿ ಅದು ಬಡತನ ರೇಖೆಗಿಂತ ಕಡಿಮೆ ಇರೋರಿಗೆ, ಈಗ ಆಲ್ರೆಡಿ ಬಡವರಿಗೆ ಅಂತಲೇ ಕೇಂದ್ರ ಸರ್ಕಾರ ಈ ಶ್ರಮ್ ಯೋಜನೆಯಲ್ಲಿ ಪೆನ್ಷನ್ ಹಣವನ್ನು ಒಂದಿಷ್ಟು ಸ್ವಲ್ಪ ಅಮೌಂಟ್ ಕಟ್ಟಿದರೆ ನಿಮಗೆ 60 ವರ್ಷ ಆದಮೇಲೆ 3000 ಬರುತ್ತೆ ಅಂತ ಹೇಳಿತ್ತು. ಅದನ್ನೇ 3000 ರೂಪಾಯಿ ಜಮಾ ಆಗುತ್ತೆ ಪ್ರತಿ ತಿಂಗಳು ಅಂತ ಹೇಳಿ ರೂಮರ್ಸನ್ನು ಹಬ್ಬಿಸಿ ಪೋಸ್ಟ್ ಆಫೀಸಲ್ಲಿ ಮಾಡಿ 3000 ಬರುತ್ತೆ ಅಂತ ಹೇಳಿ ರೂಮರ್ಸ್ಗಳನ್ನು ಹಬ್ಬಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಉಚಿತವಾಗಿ ಕೇಂದ್ರ ಸರ್ಕಾರದಿಂದ ಯಾವುದೇ 3000 ರೂಪಾಯಿ ಬರ್ತಾ ಇಲ್ಲ. ಇನ್ ಕೇಸ್ ಬರಬೇಕು ಅಂದರೆ ನಿಮ್ಗೆ 60 ವರ್ಷ ಆದಮೇಲೆ ಬರುತ್ತೆ. ಅದು ಈ ಶ್ರಮ್ ಕಾರ್ಡ್ ಯೋಜನೆಯಲ್ಲಿ. ಅದರಲ್ಲಿ ನಿಮಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ನೋಡಿ. ನೀವು 18ರಿಂದ 40 ವರ್ಷ ಒಳಗಿರ್ತಕ್ಕಂಥ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ತಿಂಗಳಿಗೆ ಇಂತಿಷ್ಟು ಕಡಿಮೆ ಏಜ್ನಲ್ಲಿ ಶುರು ಮಾಡಿದರೆ ಕಡಿಮೆ ಬರುತ್ತೆ. ಜಾಸ್ತಿ ಏಜ್ನಲ್ಲಿ ನೀವು 40 ವರ್ಷದವರೆಗೂ ಸಮಯ ಇರುತ್ತೆ. 40 ವರ್ಷ ಕಟ್ಟಕ್ಕೆ ಹೋದರೆ ತಿಂಗಳಿಗೆ 255 ರೂಪಾಯಿನೋ ಬರುತ್ತೆ. 18 ವರ್ಷಕ್ಕೆ ನೀವು ಕಟ್ತೀರಾ ಅಂದರೆ 55 ರೂಪಾಯಿ ಬರುತ್ತೆ. ಈ ರೀತಿ ಕಟ್ಕೊಂಡು ಹೋದರೆ 60 ವರ್ಷದವರೆಗೂ ನಿಮ್ಗೆ 60 ವರ್ಷ ಆದಮೇಲೆ 3000 ರೂಪಾಯಿ ಬರುತ್ತೆ. ಓಕೆನಾ? ಇದು ಪಕ್ಕಾ ಕ್ಲಾರಿಟಿ. ಹಾಗೆ ಉಚಿತವಾಗಿ ಮೋದಿ ಸರ್ಕಾರದಲ್ಲಿ ಯಾವುದೇ ಯೋಜನೆ ಇಲ್ಲ, 3000 ರೂಪಾಯಿ ಕೊಡುವಂಥ ಯೋಜನೆ ಇಲ್ಲ. ಓಕೆನಾ? ಆಮೇಲೆ ಇವತ್ತು ಕೇಂದ್ರ ಸರ್ಕಾರದ ಬಡ್ಜೆಟ್ ಇದೆ, ಜುಲೈ 23. ಏನೇನು ಹೈಲೈಟ್ಸ್ ಬಡ್ಜೆಟ್ನಲ್ಲಿ ಆಗ್ಬೋದು ಅಂತ ನಿರೀಕ್ಷೆ ಇದೆ. ಬಟ್ ನಿರೀಕ್ಷೆ ಬೇರೆ, ಆಗೋದು ಬೇರೆ. ನಾವು ಸಹಜವಾಗಿ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, PM Kisan ಯೋಜನೆಯ ಮೊತ್ತವನ್ನು ಏನು 6,000 ರೂಪಾಯಿ ಕೊಡ್ತಾ ಇದೆ, ಅದನ್ನು 8,000 ರೂಪಾಯಿ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳಿ ಎಲ್ಲ ಕಡೆ ಸುದ್ದಿ ಹರಿದಾಡ್ತಾ ಇದೆ. ಬಟ್ ನೋಡೋಣ, ಅವ್ರು ಮಾಡಿದ ಮೇಲೆ ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ ಮೇಲೆ ಗೊತ್ತಾಗೋದು ಮಾಡ್ತಾರೋ ಇಲ್ಲ ಅಂತ. ಬಟ್ ಆದರೆ ಆಯುಷ್ಮಾನ್ ಕಾರ್ಡ್ ಇದ್ದವರಿಗೆ ಗುಡ್ ನ್ಯೂಸ್ ಇದೆ, ಖಂಡಿತವಾಗ್ಲೂ ಕೂಡ ಮಾಡ್ಬೋದು ಅನ್ಸುತ್ತೆ ಈ ಸರಿನಾದರೂ. ಹೋದ ಸರಿನೇ ಮಾಡಬೇಕಾಗಿತ್ತು. ಆಯುಷ್ಮಾನ್ ಕಾರ್ಡ್ ಇರೋರಿಗೆ 5 ಲಕ್ಷದಿಂದ 10 ಲಕ್ಷ ರೂಪಾಯಿಯನ್ನು ಮಾಡ್ತಾರಂತೆ ಚಿಕಿತ್ಸೆಯನ್ನು BPL card ಇರೋರಿಗೆ. ಈಗ ಆಲ್ರೆಡಿ 5 ಲಕ್ಷ ಉಚಿತವಾಗಿ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಸಂಯೋಗದೊಂದಿಗೆ ಕೊಡ್ತಾ ಇದ್ದಾರೆ, 5 ಲಕ್ಷ ಉಚಿತವಾದ ಚಿಕಿತ್ಸೆ ವೆಚ್ಚವನ್ನು. ಅದೇ APL ಕಾರ್ಡ್ನವರಿಗೆ 1.5 ಲಕ್ಷ ಕೊಡ್ತಾ ಇದ್ದಾರೆ. ಇನ್ನು ಮುಂದೆ 10 ಲಕ್ಷ ಮಾಡಿ APL ಕಾರ್ಡ್ನವರಿಗೆ 3 ಲಕ್ಷ ಉಚಿತವಾಗಿ ಕೊಡ್ತಾರೆ. APL card ಅನ್ನೋದಕ್ಕಿಂತ ಕೆಲವೊಬ್ಬೊಬ್ಬರು BPL card ಇರೋರು ಚೆನ್ನಾಗಿರೋರು ಇದ್ದಾರೆ, APL card ಇರೋರು ಬಡವರು ಇದ್ದಾರೆ. ಕೊಡೋದಾದರೆ ಎಲ್ಲರಿಗೂ ಒಂದೇ ರೀತಿ ಕೊಡಬೇಕು. ಮಧ್ಯಮ ವರ್ಗದವರು ಕೆಲವರು ಇನ್ಕಮನ್ನು ಜಾಸ್ತಿ ಬರೆದ್ಬಿಟ್ಟು ಮಿಸ್ ಆಗಿ APL card ತೊಗೊಂಡಿರೋರು ಇರ್ತಾರೆ. ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ, ಎಲ್ರಿಗೂ 10 ಲಕ್ಷ ಇನ್ಶೂರೆನ್ಸ್ ಕೊಡಿ, ಒಂದು ಅನುಕೂಲ ಆಗುತ್ತೆ. ಯಾಕೆಂದರೆ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಏನಾದರೂ ಒಂದು ಮನೆಯಲ್ಲಿ ಅವ್ರ ಕುಟುಂಬದವ್ರಿಗೆ, ತಂದೆಗೋ ತಾಯಿಗೋ ಏನಾದರೂ ಗಂಭೀರವಾದ ಕಾಯಿಲೆ ಬಂದುಬಿಟ್ರೆ ಅವ್ರ ಸಂಸಾರನೇ ಹಾಳಾಗೋಗ್ಬಿಡುತ್ತೆ. ಓಕೆನಾ? ಅವ್ರಿಗೆ ಈಗ ಮಧ್ಯಮ ವರ್ಗದವರಿಗೂ ಅಷ್ಟೇ, ಅವ್ರ ಸಂಸಾರನೇ ಹಾಳಾಗೋಗ್ಬಿಡುತ್ತೆ. ಇಷ್ಟು 8-10 ಲಕ್ಷ ರೂಪಾಯಿ ಎಲ್ಲಿಂದ ತರ್ತಾರೆ? ಓಕೆನಾ? ಬಟ್ ಆದರೆ ಆಯುಷ್ಮಾನ್ ಕಾರ್ಡಲ್ಲೂ ಕೂಡ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಬೇಕು. ಯಾಕೆ ಅಂದರೆ ಆಯುಷ್ಮಾನ್ ಕಾರ್ಡ್ ಅಂದ ತಕ್ಷಣ ಎಲ್ಲದೂ ಸಿಕ್ಬಿಡಲ್ಲ. ನಿಮಗೆ ಗೌರ್ಮೆಂಟಲ್ಲಿ ಸೌಲಭ್ಯ ಇಲ್ಲ ಅಂದರೆ ಮಾತ್ರ ಪ್ರೈವೇಟಿಗೆ ಬರೀತಾರೆ, ನೇರವಾಗಿ ಬರೆಯಲ್ಲ. ಓಕೆನಾ? ಅದರಲ್ಲೂ ಕೂಡ ಈ ರೀತಿಯಾಗಿ ನಡೆಯುತ್ತೆ. ನಿಮಗೆ ಇಲ್ಲಿ ಬೆಂಗಳೂರುವರೆಗೂ ಬರೀತಾರೆ, ಈ ಕಡೆ ಆದರೆ ಇತ್ಲಾಗೆ ಸೌತ್ ಕೇಂದ್ರ ಕಡೆ ಆದರೆ ಮಂಗಳೂರುವರೆಗೂ ಬರೀತಾರೆ, ವೆನ್ಲ್ಯಾಕ್ ಹಾಸ್ಪಿಟ್ಲ್ವರೆಗೂ ಕೂಡ ಬರೀತಾರೆ. ವೆನ್ಲ್ಯಾಕ್ ಹಾಸ್ಪಿಟ್ಲಲ್ಲಿ ಆಗಿಲ್ಲ ಅಂದರೆ ಬೇರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಈ ರೀತಿಯಾಗಿ ಆಗುತ್ತೆ. ಹಾಗಾಗಿ ಆ ದೂರ ಹೋಗೋದು ಜನರಿಗೂ ಕೂಡ ಕಷ್ಟ ಆಗುತ್ತೆ, ಓಕೆನಾ. ಹಾಗಾಗಿ ಇನ್ನು ಕೆಲವೊಂದೊಂದು ಮಾರ್ಪಾಡುಗಳನ್ನು ಸರ್ಕಾರ ಮಾಡಬೇಕು, ನೋಡೋಣ ಮುಂದಿನ ದಿನದಲ್ಲಿ ಮಾಡುತ್ತಾ ಇಲ್ವಾ ಅಂತ, ಓಕೆನಾ. ಆಮೇಲೆ ಈಗ ಸರ್ಕಾರ ಈಗ ಅಂಗನವಾಡಿಗಳನ್ನು ಮಾಂಟೆಸರಿ ಅಂತ ಮಾಡ್ತಾ ಇದೆಯಂತೆ. ಅಂಗನವಾಡಿ ಹೆಸರುಗಳನ್ನು ಬದಲಾವಣೆ ಮಾಡಿ ಏನು ಪ್ರೈವೇಟ್ ಸ್ಕೂಲ್ನಲ್ಲಿ LKG UKGಯನ್ನು ಯಾವ ರೀತಿ ಹೇಳ್ಕೊಡ್ತಾ ಇದ್ರು ಅದೇ ರೀತಿ ಹೊಸ ತಂತ್ರಜ್ಞಾನವನ್ನು ಬಳಸಿ ಮಹಿಳೆಯರಿಗೆ, ಅದು ಈಗ PUC pass ಆದವರಿಗೆ, ಡಿಗ್ರಿ ಪಾಸ್ ಆದವರು ಯಾರ್ಯಾರು ಅಂಗನವಾಡಿ ಟೀಚರ್ ಇದ್ದಾರೋ ಅವರಿಗೂ ಟ್ರೈನಪ್ ಮಾಡಿ ಈಗ ಆಲ್ರೆಡಿ 250 ಬೆಂಗಳೂರಿನಲ್ಲಿ 250 ಅಂಗನವಾಡಿಗಳನ್ನು ಈಗ ಆಲ್ರೆಡಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನಿನ್ನೆ ಕೂಡ ಒಂದು ಅಂಗನವಾಡಿಯನ್ನು ಉದ್ಘಾಟನೆ ಮಾಡಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮು, ನಾವು ಇದು ದೇಶದಲ್ಲೇ ಪ್ರಥಮ ಬಾರಿಗೆ ಈ ರೀತಿ ಮಾಡ್ತಾ ಇದ್ದೀವಿ, ಖಂಡಿತವಾಗ್ಲೂ ಕೂಡ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಬಟ್ ಆದರೆ ಇರುವಂಥ ಅಂಗನವಾಡಿ ಟೀಚರ್ಗಳೇನಾದರೂ ಕಡಿಮೆ ವಿದ್ಯಾಭ್ಯಾಸ ಮಾಡಿದರೆ, SSLC ಮಾಡಿದರೆ, ಅಥವಾ ಅದಕ್ಕಿಂತ ಕಡಿಮೆ ಎಜುಕೇಷನ್ ಮಾಡಿದರೆ ಅವ್ರನ್ನ ಏನಾದರೂ ತೆಗೆದು ಹಾಕ್ಬಿಡ್ತಾರಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಆ ಪ್ರಶ್ನೆಯನ್ನು ಕೂಡ ಮಾಧ್ಯಮದವ್ರು ಕೇಳ್ತಾರೆ, ಅದಕ್ಕೆ ಅವರು ಉತ್ತರ ಕೊಡ್ತಾರೆ. ಯಾವುದೇ ರೀತಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂಡರಲ್ಲಿ ಬರುವಂಥ ಯಾವುದೇ ಇಲಾಖೆ ಆಗಿರ್ಬೋದು, ಬಟ್ ಸೇವಾ ಮನೋಭಾವನೆಯಿಂದ ಮಾಡ್ತಾ ಇದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು. ಖಂಡಿತವಾಗ್ಲೂ ಕೂಡ ನಾವು ಅವ್ರನ್ನ ತೆಗೆಯುವಂಥ ಕೆಲಸವನ್ನು ಮಾಡಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಕಾದು ನೋಡಬೇಕು ಏನೆಲ್ಲ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಈಗ 250 ಬೆಂಗಳೂರಿನಲ್ಲಿ 250 ಅಂಗನವಾಡಿಗಳನ್ನು ಮಾಂಟೆಸರಿ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಸುಮಾರು 18,000 ರಿಂದ 20,000 ಅಂಗನವಾಡಿಗಳನ್ನು ಮಾಂಟೆಸರಿ ಅಂತ ಮಾಡ್ತಾ ಇದ್ದಾರೆ. ನರ್ಸರಿ ಥರ LKG UKGಗಳನ್ನು ಮಾಡುವಂಥ ಕೆಲಸ. ಪ್ರೈವೇಟಿಗೆ ಏನು ಕಡಿಮೆ ಇರಬಾರ್ದು. ಮಕ್ಕಳೆಲ್ಲ ಈಗ ಸರ್ಕಾರಿ ಬರೀ ಅಂಗನವಾಡಿ ಮಾಡಿದರೆ ಮುಖ್ಯ ಅಲ್ಲ, ಓಕೆನಾ. ಗೌರ್ಮೆಂಟ್ ಇದ್ರ ಜೊತೆಗೆ ಶಾಲೆ, ಪ್ರಾಥಮಿಕ ಶಾಲಾ ಶಿಕ್ಷಣನೂ ಕೂಡ ಅಭಿವೃದ್ಧಿ ಆಗಬೇಕು. ಅದರಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ತರಬೇಕು ಸರ್ಕಾರ. ಯಾಕೆಂದರೆ ಇಲ್ಲ ಅಂದರೆ ಪ್ರೈವೇಟಿಗೆ ಯಾರೂ ಹೋಗಲ್ಲ, ಓಕೆನಾ. ಈಗ ಪ್ರೈವೇಟ್ ಸ್ಕೂಲಿಗೆ ಯಾಕೆ ಹೋಗ್ತಾರೆ ಹೇಳಿ? ಗೌರ್ಮೆಂಟಲ್ಲಿ ಒಂದು ಒಳ್ಳೆ ಸೌಲಭ್ಯ ಸಿಗಲ್ಲ, ಇಂಗ್ಲೀಷ್ ಸರಿಯಾಗಿ ಹೇಳ್ಕೊಡಲ್ಲ, ಇದೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾರೆ. ಅಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ತರಲೇಬೇಕು, ಓಕೆನಾ. ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ, ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ, ನಮ್ಮ ದೇಶದ ರೈತರಿಗೆ ಸಂಬಂಧಪಟ್ಟ ಹಾಗೆ ಏನು ಬೇಕು ಅದನ್ನು ನೋಡಿ ರೈತರಿಗೆ ಬೆಂಬಲ ಬೆಲೆ ಆಗಿರ್ಬೋದು, ರಕ್ಷಣೆ ಮಾಡ್ತಕ್ಕಂಥ ನಮ್ಮ ಸೈನಿಕರಿಗೆ ಬೇಕಾಗಿರ್ತಕ್ಕಂಥ ಸಪೋರ್ಟ್ ಆಗಿರ್ಬೋದು, ಮತ್ತು ಶಾಲೆಯಲ್ಲಿ ಶಿಕ್ಷಕರಿಗೆ ಶಾಲೆಯಲ್ಲಿ ಬೇಕಾಗಿರ್ತಕ್ಕಂಥ ಬೇಸಿಕ್ ನೀಡ್, ಕೆಲವೊಂದೊಂದು ಮಕ್ಕಳಿಗೆ ಕುತ್ಕೊಂಡು ಬರೆಯೋದಕ್ಕೆ ಡೆಸ್ಕ್ ಇಲ್ಲ, ಓಕೆನಾ, ಸರ್ಕಾರಿ ಶಾಲೆಗಳಲ್ಲಿ. ಇದನ್ನೆಲ್ಲ ಯಾವಾಗ ಮಾಡೋದು ಸರ್ಕಾರ, ಇದನ್ನೆಲ್ಲ ಯಾವಾಗ ಸರಿಪಡಿಸುತ್ತೆ ಗೊತ್ತಿಲ್ಲ. ಬಟ್ ಆದಷ್ಟು ಬೇಗ ಆದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಬಡ್ಜೆಟಲ್ಲಿ ಅನೌನ್ಸ್ಮೆಂಟ್ ಮಾಡಲಿ ಕೇಂದ್ರ ಸರ್ಕಾರ ಅಂತ ಹೇಳ್ತಾ, ಈಗ ವಿಡಿಯೋ ನೋಡ್ತಾ ಈ ವಿಡಿಯೋ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಬರೀ gruhalakshmi 11ನೇ ಕಂತು 12ನೇ ಕಂತು ಅಂತ ಹೇಳಲಿಕ್ಕೆ ಹೋಗಬಾರ್ದು. ಅದೇನಿದೆ ಅದ್ರ ಬಗ್ಗೆ ನೇರವಾಗಿ ಏನು ನಡೀತಾ ಇದೆ, ಜಮಾ ಆಗ್ತಿದೆಯೋ ಇಲ್ವೋ ಅದ್ರ ಬಗ್ಗೆ ನೇರವಾಗಿ ಹೇಳುತ್ತಾ ಅದರ ಜೊತೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಇದೇ ರೀತಿ ಕೊಡ್ತಾ ಹೋಗ್ತೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಇದ್ದರೆ ಇದೇ ರೀತಿ ಮುಂದುವರಿಸ್ತೀನಿ. ಹಾಗಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡೋದು ಮರಿಬೇಡಿ. ಇದೇ ವೇಳೆದ ಬಯೋದಲ್ಲಿದೆ, ನನ್ನ ಯೂಟ್ಯೂಬ್ ಬಯೋದಲ್ಲಿದೆ, ದಯವಿಟ್ಟು ಅಲ್ಲಿ ಹೋಗಿ ಅಬೌಟ್ ಸೆಕ್ಷನಲ್ಲಿ ಹೋದರೆ ನಿಮಗೆ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎರಡೂ ಇರುತ್ತೆ. ಲಿಂಕನ್ನು ಕ್ಲಿಕ್ ಮಾಡಿ ಫಾಲೋ ಮಾಡಿ. ನಿಮಗೇನಾದರೂ ಎಮರ್ಜೆನ್ಸಿ ಏನಾದರೂ ಡೌಟ್ ಇದೆ ಅಂದರೆ ಕೇಳಬೇಕು ಅಂದರೆ ನೀವು ಅಲ್ಲಿ ಡೈರೆಕ್ಟ್ ಮೆಸೇಜನ್ನು ಕೂಡ ಮಾಡ್ಬೋದು. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.